ಮಾಡೋದು? ಮನೆ ಕಟ್ತೀಯ ಅದರಲ್ಲಿ? ಮನೆ ಕಟ್ಟಿ ಏನು ಮಾಡ್ತೀಯಾ?
Hi friends, welcome to my channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಅರೇಬಿಯನ್ ಸಮುದ್ರದ ತೀರದಲ್ಲಿರೋ ಕಡಲ ತೀರಕ್ಕೆ.
ಹೌದಾ?
ಅದು ಯಾವುದು ಅಂತ ಹೇಳಿದ್ರೆ ಪಣಂಬೂರ್ ಬೀಚ್ ಅಂತೇಳಿ. ಕರ್ನಾಟಕದ ಫೇಮಸ್ ಪ್ಲೇಸ್ಗಳಲ್ಲಿ ಈ ಬೀಚ್ ಕೂಡ ಒಂದು. ಈ ಬೀಚ್ ಬಂದು ಮಂಗಳೂರಿನ ಸಿಟಿ ಸೆಂಟರಿಂದ ನಾರ್ತ್ ಸೈಡ್ಗೆ, ಅಂದರೆ ಪಣಂಬೂರ್ ಎಂಬ ಪ್ಲೇಸಲ್ಲಿ ಈ ಬೀಚ್ ಬರುತ್ತೆ. ಬೀಚ್ ಬಂದು ಸನ್ಸೆಟ್ಟಿಗೆ ತುಂಬ ತುಂಬ ಫೇಮಸ್ ಆಗಿರೋ ಕಡಲ ತೀರವಾಗಿದೆ ಇದು. ಇಲ್ಲಿ ಸನ್ಸೆಟ್ ನೋಡೋದಕ್ಕೇನೆ ತುಂಬ ಜನ ಈವ್ನಿಂಗ್ ಟೈಮ್ ಬರ್ತಾರೆ. ಇಲ್ಲಿನ ಅಟ್ರಾಕ್ಷನ್ ಏನನ್ಬೋದು, ಈ ಬೀಚಿಂದ ಅಟ್ರಾಕ್ಷನ್ ಪ್ಲೇಸಸ್ ಅಂದರೆ ಬೋಟಿಂಗ್ ಇರುತ್ತೆ, ಡಾಲ್ಫಿನ್ ವೀಕ್ಷಣೆ ಇರುತ್ತೆ, ಆಹಾರ ಮಳಿಗೆಗಳಿರುತ್ತೆ, ಮತ್ತು ಮಕ್ಳಿಗೆ ಬೇಕಾದಂಥ ಗಳು ಇಲ್ಲಿ ಸಿಗುತ್ತೆ. ಮತ್ತು ಇಲ್ಲಿ ದೊಡ್ಡ ದೊಡ್ಡ ಹಡಗುಗಳನ್ನು ಕಾಣ್ಬೋದು. ಸವಾರಿ ಮತ್ತು ಕುದುರೆ ಸವಾರಿ ಎಲ್ಲ ಇರುತ್ತೆ. ಒಂದು ಟೈಮ್ ಟ್ರೈ ಮಾಡ್ಬೋದು. ಅದರಲ್ಲಿ ಓಡಾಡಿಸ್ಕೊಂಡು ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಚೆನ್ನಾಗಿರುತ್ತೆ ಒಂಥರ. ಒಂದು ಭಾರತದ ಅತ್ಯಂತ ಸುರಕ್ಷಿತ ಮತ್ತು ಉತ್ತಮವಾಗಿ ನಿರ್ಮಿಸಲ್ಪಟ್ಟ ಬೀಚ್ಗಳಲ್ಲಿ ಇದು ಒಂದು ಸೇಫ್ ಬೀಚು. ಇದು ಕರ್ನಾಟಕಕ್ಕೆ ಉತ್ತಮ ಸಂಪರ್ಕವನ್ನು ಹೊಂದ್ಕೊಂಡಿದೆ. ತುಂಬ ಜನನೂ ಕೂಡ ಇಲ್ಲಿ ಈ ಬೀಚಿಗೆ ಬರ್ತಾರೆ.
ಹಾಂ, ಬೋಟಾ?
ಹಾಗೆ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಪಣಂಬೂರ್ ಬೀಚ್ ಹೇಗಿದೆ ಅಂತೇಳಿ. ತುಂಬ ಜನ ಬಂದಿದ್ದಾರೆ. ಈವ್ನಿಂಗ್ ಟೈಮ್ ಅಲ್ವಾ, ಪ್ಲೇಸು ಕೂಡ ನೋಡೋದಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡ್ತಾ ಇದ್ದೀರಲ್ವಾ, ಒಂಟೆ ಸವಾರಿ ಮಾಡೋರು ಒಂಟೆ ಸವಾರಿ ಮಾಡಿಸ್ತಿದ್ದಾರೆ, ಬೀಚಲ್ಲಿ ಆಟ ಆಡೋರು ಆಟ ಆಡ್ತಿದ್ದಾರೆ.
ಅದರಲ್ಲಿ ಏನು ಮನೆ ಮಾಡ್ತೀರಾ? ಅದರಲ್ಲಿ ಹೆಂಗೆ ಮಾಡ್ತೀರಾ? ತೆಗಿ, ಏನೇನೈತೆ ನೋಡೋಣ. ಓಪನ್ ಮಾಡು ಪೂರ್ತಿ.
ನಮ್ಮ ಮಕ್ಕಳು ಬೀಚ್ ಟಾಯ್ಸ್ ತೊಗೊಂಡಿದ್ರು ಮನೆ ಮಾಡ್ಬೋದು ಅಂತೇಳಿ. ಅವರು ಓಪನ್ ಮಾಡಿ ನೋಡಿರಲಿಲ್ಲ, ಆಮೇಲೆ ಗೊತ್ತಾಯಿತು ಅದರಲ್ಲಿ ಬೇರೆ ಬೇರೆ ಐಟಮ್ಸ್ ಎಲ್ಲ ಇತ್ತು. ಬಕೆಟು ಮತ್ತು ಜರಡಿ ಹಿಡಿಯೋ ಥರ ಒಂದು ಐಟಮ್ ಇತ್ತು, ತುಂಬ ಅದು ಇದು ಐಟಮ್ ಇತ್ತು. ಆಮೇಲೆ ಸಿಕ್ಕಿರೋದ್ರಲ್ಲೇ ಆಟ ಆಡಿಕೊಂಡ್ರು, ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾನು ಕೂಡ ಅವ್ರ ಜೊತೆಗೆ ಎಂಜಾಯ್ ಮಾಡಿದೆ, ಚೆನ್ನಾಗಿ ಆಟ ಆಡಿದೆ. ಮಕ್ಳ ಜೊತೆ ಇದ್ರೇ ಅಲ್ವಾ ಮನಸ್ಸಲ್ಲಿ ಏನೇ ಸ್ಟ್ರೆಸ್ ಇದ್ದರು, ಲೈಫಲ್ಲಿ ಏನೇ ಸ್ಟ್ರೆಸ್ ಇದ್ರೂ ಎಲ್ಲ ಮರ್ತೋಗುತ್ತೆ ನಾವು ಮಕ್ಕಳಾಗ್ಬಿಟ್ರೆ ಅವ್ರ ಜೊತೆ. ಯಾರಾದರೂ ಪಣಂಬೂರು ಬೀಚು ವಿಸಿಟ್ ಮಾಡಬೇಕು ಅಂದರೆ ಈವ್ನಿಂಗ್ ಟೈಮ್ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಸನ್ಸೆಟ್ ನೋಡೋದಕ್ಕೆ. ಯಾರು ಕೂಡ ಈವ್ನಿಂಗೇ ಇಲ್ಲಿ ವಿಸಿಟ್ ಮಾಡಿ. ಇವಾಗ ನೋಡ್ತಾ ಇದ್ದೀರಲ್ಲ ನನ್ನ ಮಕ್ಕಳು ಏನೇನು ಮಾಡ್ತಿದ್ದಾರೆ ಅಂತೇಳಿ, ಅಂತೂ ಫುಲ್ಲು ಎಂಜಾಯ್ ಮಾಡ್ತಿದ್ದಾರಪ್ಪ. ಇವಾಗ ಬನ್ನಿ ನೋಡೋಣ ಸನ್ಸೆಟ್ಟು ಪಣಂಬೂರು ಬೀಚ್ದು. ಆಕಾಶ ಭೂಮಿ ಮಧ್ಯೆ ನಾವು ನೋಡಿ ಹೆಂಗೆ ಕಾಣ್ತಿದ್ದೀವಿ. ಇದು ನೋಡಿದ್ರೆ ನನಗೊಂದು ನೆನಪಾಗುತ್ತೆ, ಏನಂದರೆ ಚಿತೆಗೂ ಚಿಂತೆಗೂ ಏನು ವ್ಯತ್ಯಾಸ ಅಂದರೆ ಅದ್ರ ಮಧ್ಯೆ ಇರೋ ಸೊನ್ನೆ, ಇದೊಂದೇ ಡಿಫ್ರೆನ್ಸ್ ಅಲ್ವಾ ಲೈಫಲ್ಲಿ. ಹಾಗೆ ಅದು ನೋಡಿದ್ರೆ ಅದನ್ನ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ.
ಅದಕ್ಕೆ ಲೈಫಲ್ಲಿ ಇರೋಷ್ಟು ದಿನ ಖುಷಿ ಖುಷಿಯಾಗಿದ್ದು ಎಲ್ಲರ ಜೊತೆ ನಾವು ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇದ್ಬಿಡಬೇಕು. ಇಷ್ಟೇ ಜೀವನ. ನೋಡಿ, ಝೂಮ್ ಮಾಡ್ತಾಯಿದ್ದೀನಿ, ಅದು ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೂಪರ್ ಬೀಚ್ ಅಲ್ವಾ ಪಣಂಬೂರು ಬೀಚ್ ಒಂದು. ನಾವು ಎಲ್ಲ ಬೀಚಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮಕ್ಕಳ ಜೊತೆ. ಆ ನೀರು ಅಲೆಗಳು ಬರ್ತಿದೆಯಲ್ಲ, ಅದ್ರಲ್ಲಿ ನಿಂತ್ಕೊಂಡು ನೋಡೋ ಮಜಾನೇ ಬೇರೆ. ಮತ್ತು ಬೀಚ್ಗೆಲ್ಲ ಹೋದಾಗ ಹುಷಾರಾಗಿರಬೇಕು, ದೊಡ್ಡ ದೊಡ್ಡ ಅಲೆಗಳು ಬರೋ ಸಾಧ್ಯತೆ ಇರುತ್ತೆ. ಸೇಫ್ಟಿಲಿ ನಾವಿದ್ದು ಎಂಜಾಯ್ ಮಾಡ್ಕೊಂಬಂದರೆ ಸೂಪರಾಗಿರುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡಿದ್ರು ಅವರು ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ Videos ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. Thank you for watching Mr. DL Crazy Videos. Bye.